ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ನೀವೆಲ್ಲ ನೋಡ್ತಾ ಇದ್ರಿ, ಟೈಮ್ ಆಲ್ರೆಡಿ ನಾಲ್ಕು ಗಂಟೆ ಹದಿನೈದು ನಿಮಿಷ ಆಗಿದೆ. ನನ್ನ ವೇಕಪ್ ಟೈಮ್ ಇದು. ಆ್ಯಂಡ್ ಈ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಸ್ಪೆಷಲ್, ಸ್ಪೆಷಲಿ ನನಗೆ ಸ್ಪೆಷಲ್ ಈ ವ್ಲಾಗ್. ಯಾಕೆ ಅಂತೇಳಿ ಈ ವ್ಲಾಗ್ನ ಪೂರ್ತಿ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ಸೊ ನಾನು ಬ್ರಹ್ಮ ಮುಹೂರ್ತ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಯಾಕೆ ಹೀಗೆ, ಏನು, ಯಾ ಎಷ್ಟು ದಿನ ಅದೆಲ್ಲದೂ ಕೂಡ ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ನಾನು ಎದ್ದಿದ್ದು ನಾಲ್ಕು ಗಂಟೆಗೆ. ಒಂದು ಹತ್ತು ನಿಮಿಷ ನಮ್ಮ ಮಿಂಚು ಪಕ್ಕದಲ್ಲೇ ಮಲ್ಕೊಂಡು ಅವಳಿಗೆ ಹಾಲು ಕುಡಿಸ್ತಾ ಅವಳು ನಮ್ಮೆಲ್ಲ ಕೆತ್ತಿ ತೊಟ್ಲಲ್ಲಿ ಹಾಕಿ ಬಂದುಬಿಟ್ರೆ ನಂದು ಕೆಲಸ ಮುಗೀತು ಅವಳ ಜೊತೆ. ಹಾಗಾಗಿನೇ ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟು ಅವಳಿಗೆ ಬಂದು ಒಂದು ಗ್ಲಾಸ್ ಪೂರ್ತಿ ಬಿಸಿನೀರು ಕುಡಿದು ನೀರಿಟ್ಟು ಸ್ನಾನ ಮುಗಿಸಿ ರೆಡಿಯಾಗಿ ಬಂದಿದ್ದೀನಿ. ಸಿಂಪಲಾಗಿ ರೆಡಿಯಾಗಿದ್ದೀನಿ. ಹಾಗೆ ನಾನು ಎದ್ದ ತಕ್ಷಣ ನನ್ನ ಮನೇಲಿ ನನಗೇನು ಇಷ್ಟ ಆಗುತ್ತೆ ಅಂತಂದರೆ ಸುಪ್ರಭಾತ ಕೇಳಿಸ್ಕೊತಾ ಇರಬೇಕು ಅಂತ ತುಂಬ ಇಷ್ಟ ಫ್ರೆಂಡ್ಸ್. ಅರ್ಲಿ ಮಾರ್ನಿಂಗ್ ಕಿವಿಗೆ ಸುಪ್ರಭಾತ ಬೀಳ್ತಾ ಇದೆ ಅಂತಂದರೆ ಎಂಥ ವೈಬ್ಸ್ ಗೊತ್ತಾ? ಸೊ ಅದು ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಕಂಪ್ಲೀಟ್ ಟ್ವೆಂಟಿ ಮಿನಿಟ್ಸ್ ಇರುತ್ತೆ. ಅದೆಲ್ಲ ಆದಮೇಲೆ ನಾನು ಬೇರೆ ಹಾಡುಗಳನ್ನ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಈ ರೋಟೀನ್ ಏನಿದೆ, ಅರ್ಲಿ ಮಾರ್ನಿಂಗ್ ಎದ್ದೇಳುವಂಥದ್ದು, ಬ್ರಹ್ಮ ಮುಹೂರ್ತ ಪೂಜೆ ಆಗಿರ್ಬೋದು, ಸೊ ಇದೆಲ್ಲ ನಾನು ಮುಂಚೆ ಮಾಡ್ತಾ ಇದ್ದೆ. ಬಟ್ ಇತ್ತೀಚೆಗೆ ಏನಂತಂದರೆ ಕೆಲವೊಂದಷ್ಟು ಕಾರಣಗಳು ನಮಗೆ ನಾವೇ ಕೊಟ್ಕೊಂಡು ಕುತ್ಕೊಳ್ಳೋ ಥರ ಕುತ್ಕೊಂಡ್ಬಿಟ್ಟಿದ್ದೀನಿ. ಸೊ ಯಾಕೋ ನನಗೆ ಹೇಟ್ ಮಾಡಬೇಕು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಹೆಲ್ತ್ ಮತ್ತು ವೆಲ್ತ್ ಎರಡೂ ಕೂಡ ನಮ್ಮ ಹತ್ರ ಬರಬೇಕು ಅಂತಂದರೆ ನಾವು ಅಟ್ಲೀಸ್ಟ್ ನಮ್ಮ ಲೈಫ್ಗೋಸ್ಕರ ಏನಾದರೂ ಮಾಡಬೇಕು ಅನ್ನೋದನ್ನು ತುಂಬ ನಂಬ್ತೀನಿ. ಅಂಥದ್ರಲ್ಲಿ ನಾನೇ ಯಾಕೋ ಮಲ್ಕೊತಾ ಇದ್ದೀನಲ್ಲ ಅಂತ ಅನ್ನಿಸ್ಬಿಡ್ತು. ಸೊ ಬೆಳಗ್ಗೆ ಏಳೋದ್ರಲ್ಲಿ ಅಷ್ಟೇ ಅಲ್ಲ, ಲೈಫಲ್ಲೂ ಕೂಡ ಮಲ್ಕೊಂಡ್ಬಿಡ್ತೀವಿ ಸಮ್ಟೈಮ್ಸ್ ನಾವೆಲ್ಲ ಇದನ್ನೆಲ್ಲ ಫಾಲೋ ಮಾಡದೇ ಇದ್ದರೆ ಅಥವಾ ಗುರುತಿಸೋಕ್ಕೆ ಆಗದೇ ಇದ್ದರೆ. ಸೊ ಹಾಗಾಗಿನೇ ಅಂದ್ಕೊಂಡೆ, ಡಿಸೈಡ್ ಮಾಡಿದೆ, ಇಲ್ಲ ನಾನು ಮುಂಚೆ ಥರ ಮಾಡಬೇಕು, ಬ್ರಹ್ಮ ಮುಹೂರ್ತ ಪೂಜೆ ಸ್ಟಾರ್ಟ್ ಮಾಡಬೇಕು ಅಂತೇಳಿ. ಎಷ್ಟು ದಿನ ಈ ಬ್ರಹ್ಮ ಮುಹೂರ್ತ ಪೂಜೆ ಅಂತ ಕೇಳ್ತಾ ಇದ್ದೀರಾ? ಏನಿಲ್ಲ ಫ್ರೆಂಡ್ಸ್, ಇದು ಲೈಫ್ ಟೈಮ್. ಸೊ ಪ್ರತಿದಿನ ಪೂಜೆ ಮಾಡಿ ಪ್ರತಿದಿನ ಫಲ ಸಿಗುತ್ತೆ ಅಂತಂದರೆ ಯಾರು ಬೇಡ ಅಂತಾರೆ? ಎಲ್ರಿಗೂ ಇಷ್ಟ ಆಗುತ್ತಲ್ವಾ? ಸೊ ಹಾಗೆ ಎಷ್ಟೋ ದಿನಗಳಿಂದ ಅನ್ಕೊತಾ ಇದ್ದೆ, ಮಗಳು ಇನ್ನೊಂದು ಸ್ವಲ್ಪ ದೊಡ್ಡೋಳಾಗಿ ಅಂತಲೂ ಕಾಯ್ತಾ ಇದ್ದೆ. ರೀಸೆಂಟ್ಲಿ ಅನ್ನಿಸ್ತು, ಇನ್ನೂ ಎಷ್ಟು ದಿನ ಕಾರಣ ಕೊಡಲಿ ದಿವ್ಯಾ, ಸಾಕು, ಅವಳಿಗೆ ನಾನು ಹೆಂಗೆ ಅಭ್ಯಾಸ ಮಾಡಿಸ್ತೀನೋ ಆ ಥರ ಅಭ್ಯಾಸ ಆಗುತ್ತೆ ಅಲ್ವಾ, ಸುಮ್ಮನೆ ಯಾಕೆ ರೀಸನ್ಸ್ ಕೊಟ್ಕೊಂಡು ಡಿಲೇ ಮಾಡ್ತಿದೀಯಾ ಅಂತ ನನಗೆ ಅನ್ಸಿದ್ದಕ್ಕೆ ಸೊ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಇವಾಗ ಅವಳಿಗೊಂದು ಹೊಸ ಅಭ್ಯಾಸನ ಕಲ್ಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಜೊತೆಲಿ ನಾನು ಕೂಡ ಒಂದು ಹೊಸ ಅಭ್ಯಾಸನ ಮಾಡ್ಕೊತಾ ಇದ್ದೀನಿ. ಬ್ರಹ್ಮ ಮುಹೂರ್ತ ಪೂಜೆ ವಾರಗಳಲ್ಲಿ ಕಂಪಲ್ಸರಿ ಒಂದು ನಾಲ್ಕು ಗಂಟೆಗೆ ಎದುರಾಯಿತು. ಇನ್ನು ಉಳುಕಿರುವಂಥ ದಿನಗಳಲ್ಲಿ ಐದು ಗಂಟೆಗೆ ಎದುರು ಕೂಡ ನಡೆಯುತ್ತೆ. ಅಟ್ಲೀಸ್ಟ್ ಏನು ಸೂರ್ಯೋದಯ ಆಗೋದಕ್ಕಿಂತ ಮುಂಚೆ ನಮ್ಮ ಮನೆಯಲ್ಲಿ ದೀಪ ಬೆಳಗಿರಬೇಕು ಅನ್ನೋದು ಥಾಟ್ ಪ್ರೊಸೆಸ್. ಇದನ್ನು ತುಂಬ ಗಟ್ಟಿಯಾಗಿ ತೊಗೊಂಡಿದ್ದೀನಿ. ನಾನು ಎಲ್ಲ ವಿಚಾರಗಳನ್ನು ಕೂಡ ತುಂಬ ಗಟ್ಟಿಯಾಗಿ ತಗೊಳ್ಳಲ್ಲ, ಬಟ್ ತಗೊಂಡಿದ್ದೀನಿ ಅಂತಂದರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇರ್ತೀನಿ. ಸೊ ಈ ಥರದೊಂದು ಮನೋಭಾವನೆ. ಇನ್ನು ಯಾಕೆ ಮಾಡ್ತಾ ಇದ್ದೀನಿ ಈ ಬ್ರಹ್ಮ ಮುಹೂರ್ತ ಪೂಜೆ ಅಂತ ಹೇಳಿ ಆಲ್ರೆಡಿ ಹೇಳಿದ್ದೀನಿ. ಸೊ ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ದಿನ ಮಾಡ್ತೀನಿ. ಆ್ಯಂಡ್ ಇವತ್ತಾಗಲಿಲ್ವಾ, ತುಂಬ ಟೈರ್ಡ್ ಆಗಿದ್ದೀನ ಅಥವಾ ಏನೋ ಎಲ್ಲಿಗೋ ಹೋಗಿ ಬಂದಿದ್ದೀನ ಅಂದರೆ ಪರ್ಪಸ್ಫುಲಿ ರೀಸನ್ ಇದೆ ಇವತ್ತು ಎದ್ದೇಳೋದಕ್ಕಾಗ್ತಿಲ್ಲ ಅಂತಂದಾಗ ಅವತ್ತು ಲೀವ್ ಮಾಡ್ಬೋದು, ಆರಾಮ್ಸೆ ಲೀವ್ ಮಾಡ್ಬೋದು. ಬಟ್ ಮೆಂಟಲಿ ನಾನೇದು ಇದು ಫಿಕ್ಸ್ ಆದೆ ಅಂತಂದರೆ ಡೆಫಿನೆಟ್ಲಿ ನಾನು ಮಾಡ್ತೀನಿ ಅನ್ನೋದು ಎಲ್ಲೋ ಒಂದು ಹತ್ರ ಕಾನ್ಫಿಡೆನ್ಸ್ ಫ್ರೆಂಡ್ಸ್. ಹಾಗಾಗಿ ಇದನ್ನು ಅಭ್ಯಾಸ ಮಾಡ್ಕೊಳ್ಳೇಬೇಕು. ಯಾಕೆ ಅಂತಂದರೆ ಅದು ಬರ್ತಾ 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 ಏನಾಗುತ್ತೆ ಅಂತಂದರೆ ನಮ್ಮನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಈ ಕೆಟ್ಟ ಅಭ್ಯಾಸಗಳನ್ನೋದು. ಆಮೇಲೆ ಇನ್ನೊಂದು, ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿತಾರೆ ಅಂತಂದಾಗ ನಮಗೂ ಕೂಡ ಅದ್ರ ಬಗ್ಗೆ ಅಷ್ಟು ವ್ಯಾಲ್ಯೂ ಅವ್ರಿಗೆ ಹೇಳೋದಕ್ಕಾಗಲ್ಲ. ಯಾಕಂದರೆ ಮಕ್ಕಳು ಹೇಳಿದ್ದನ್ನು ಮಾಡೋದಕ್ಕಿಂತ ನೋಡಿದ್ದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಹಾಗಾಗಿ ಅಪ್ಪ ಅಮ್ಮ ಆಗಿ ನಾವು ಹೆಂಗಿರಬೇಕು ಅಂತ ಹೇಳಿ ತುಂಬ ಯೋಚನೆ ಮಾಡ್ತೀನಿ. One of the lazy fellow ಮುಂಚೆ ನಾನು, ಬಟ್ ಇವಾಗ ಇದನ್ನೆಲ್ಲ ಯೋಚನೆ ಮಾಡ್ತೀನಿ. ಸ್ವಲ್ಪ ಭಯ ಆಗುತ್ತೆ, ಅಪ್ಪ ನಮ್ಮ ಹವ್ಯಾಸಗಳು ನಮ್ಮ ಮಕ್ಕಳ ಮೇಲೆ ಯಾವ ಥರ ಪರಿಣಾಮ ಬೀರುತ್ತಲ್ಲ, ಸೊ ಹಂಗಿದ್ದಾಗ ನಾವು ಸ್ವಲ್ಪ ಅಲರ್ಟ್ ಆಗಿರಬೇಕು ಅಂತೇಳಿ. ಇನ್ನೂ ಒಂದು ಮೇನ್ ರೀಸನ್ಸ್ ಏನು ಗೊತ್ತಾ, ನಾನು ಫ್ರೀ ಇದ್ದಾಗ ಕೆಲವೊಂದಷ್ಟು ಕತೆಗಳು ಕೇಳ್ತಾ ಇರ್ತೀನಿ, ಮತ್ತು ಕೆಲವೊಂದಷ್ಟು ಧಾರ್ಮಿಕ ಏನು ಧಾರ್ಮಿಕ ರೀಸನ್ಸ್ಗಳನ್ನ ತುಂಬ ಬಿಲೀವ್ ಮಾಡ್ತೀನಿ. ಅಷ್ಟು ಲೈಫಲ್ಲಿ ಹೊಡೆತ ತಿಂದಾದಮೇಲೆ ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂತಂದರೆ ಮತ್ತೆ ನಮ್ಮನ್ನು ಏನು ಅನ್ಬೋದು ಅಲ್ವಾ? ಸೊ ಈ ಥರನೂ ನನಗೆ ಭಯ ಇದೆ. ಯಾಕೆ ಅಂದರೆ ಬಿಫೋರ್ ಆಲ್ರೆಡಿ ತುಂಬ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ನಾವು ಹೆಂಗಿದ್ವಿ, ಯಾವ ಥರ ಲೀಡ್ ಮಾಡ್ತಾ ಇದ್ವಿ, ಇವಾಗ ಯಾವ ಥರ ಆಗಿದ್ದೀವಿ, ಅದಕ್ಕೆಲ್ಲ ಕಾರಣ ಏನು, ಅದೆಲ್ಲ ನಿಮ್ಗೆ ಗೊತ್ತಿದೆ. ಸೊ ಈ ಥರದ್ದೆಲ್ಲ ಇದೆ ಅಂತಂದಾಗ ಒಂದು ಎಚ್ಚರಿಕೆ ಗಂಟೆ ನನಗೆ. ಯಾವಾಗಾದರೂ ನಾನು ಸ್ವಲ್ಪ ಲೇಸಿ ಆಗಿದ್ದೀನಿ ಅಂತಂದಾಗ, ಅಯ್ಯೋ ದಿವ್ಯಾ ಲೇಸಿ ಆಗಿದೆಯಾ ನೀನು ಅಂತ ಹೇಳಿ ನನಗೆ ನಾನೇ ಎದ್ದೇಳ್ ಎದ್ದೇಳ್ತೀನಿ. ಸೊ ಇನ್ನೂ ಏನಂತಂದರೆ ಫ್ರೆಂಡ್ಸ್, ಇದಕ್ಕೆ ಕೆಲವೊಂದಷ್ಟು ಸಣ್ಣ ಪುಟ್ಟ ನನಗೆ ಗೊತ್ತಿರುವಂಥ ಟಿಪ್ಸನ್ನು ನಾನು ಯಾವ ಪಾಯಿಂಟ್ಸ್ಗಳಿಗೆ ಎದುರಿ ನನ್ನ ಒಂದು ಲೈಫನ್ನು ಈ ಥರ ಪಾಸಿಟಿವ್ ಆಗಿ ಒಂದು ವೆಲ್ತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಎದ್ದು, ಇನ್ನೂ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಎದ್ದು ಬಾಗ್ಲನ್ನು ಬಟ್ಟೆಯಿಂದ ನಾವೇನಾದರೂ ಧೂಳು ಕೊಡುವುದ್ರೆ ಸೊ ಅದು ದರಿದ್ರ ದೇವತೆಯನ್ನು ಓಡಿಸುವಂಥ ಒಂದು ಕೆಲಸ. ಯಾಕೆಂದರೆ ಪ್ರತಿದಿನ ರಾತ್ರಿ ಆ ದರಿದ್ರ ದೇವತೆ ಅನ್ನೋದು ಪ್ರತಿಯೊಬ್ಬರ ಮನೆ ಬಾಗಿಲಿಗೂ ಹೋಗಿ ನಿಂತಿರುತ್ತಂತೆ. ಯಾವ ಮನೆ ತುಂಬ ಬೇಗ ಎದ್ದೇಳಲ್ಲ, ಆಮೇಲೆ ಯಾವ ಮನೆಯಲ್ಲಿ ಬೆಳಗ್ಗೆ ಬೇಗ ಎದ್ದು ಆ ಧೂಳನ್ನು ಕೊಡುವಿ ರಂಗೋಲಿ ಹಾಕಲ್ಲ, ಆ ಮನೆಯಲ್ಲಿ ಸ್ವತಃ ದರಿದ್ರ ದೇವತೆ ಅಂದರೆ ಜ್ಯೇಷ್ಠ ದೇವಿ ಏನಿದೆ, ಸೊ ಆ ದೇವಿ ಒಳಗಡೆ ಬಂದು ನಮ್ಮ ಕಷ್ಟಗಳನ್ನ, ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು, ಕೆಡುಕುಗಳನ್ನ ಡಬಲ್ ಮಾಡ್ತಾಳೆ ಅಂತ ಹೇಳಿ ಸಾಕ್ಷಾತ್ ವಿಷ್ಣು ಹತ್ರನೇ ಮಾತು ತಗೊಂಡಿದ್ದಾಳೆ ಅಂತ ಗೊತ್ತಾಯಿತು. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಬಾಗಿಲನ್ನ ಏನು ಬಟ್ಟೆಯಿಂದ ಒರೆಸ್ಕೊಂಡು ನಂತರ ಕಸ ಪೊರ್ಕೆ ತಗೊಂಡು ಫುಲ್ ಕಸ ಹೊಡ್ಕೊಂಡು ಒರೆಸಿ ರಂಗೋಲಿ ಹಾಕ್ತೀನಿ. ಇನ್ನು ಇಲ್ಲಿ ಏನಾಗ್ತಿದೆ ಅಂತಂದರೆ ನನಗೆ ಒಂದು ಸ್ವಲ್ಪ ಭಯ ಫ್ರೆಂಡ್ಸ್, ಕತ್ಲು ಅಂತಂದರೆ ಭಯ. ಹಾಗಾಗಿ ಜಯಂತಿ ಹೇಳಿದ್ದೆ ನಾನು, ಮಾಮಿ ಹೊರಗಡೆ ಹೋಗ್ತೀನಿ, ರಂಗೋಲಿ ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊತೀನಿ, then ನಿನ್ನೆ ಕರಿತೀನಿ ಬಾ ಅಂತ ಹೇಳಿ ರಾತ್ರಿ ಮಲಗುವಾಗಲೇ ಹೇಳಿ ಮಲ್ಕೊಂಡಿದ್ದೆ. ಹಾಗಾಗಿ ನಾನು ಫಸ್ಟು ಸ್ನಾನ ಮಾಡಿಕೊಂಡೆ ಕಸ ಹೊಡೆದಿದ್ದು. ಅಂದರೆ ಬೆಳಗ್ಗೆ ಇವಾಗ ಏನು ಪೂಜೆಗಂತ ಎದ್ದೇಳ್ತೀನಿ ಅವಾಗ ಮಾತ್ರ ಸ್ನಾನ ಮಾಡದೆ ಏನು ಕೂಡ ಮಾಡಲ್ಲ, ಮೀನ್ಸ್ ಕಸ ಕೂಡ ಹೊಡೆಯಲ್ಲ. ಸ್ನಾನ ಮಾಡಿದ ಮೇಲೇ ಕಸ ಕೂಡ ಹೊಡ್ಕೊಂಡು ಹೊರಗಡೆ ರಂಗೋಲಿನ ಮುಟ್ಟೋದು. ಯಾಕಂದರೆ ಅರ್ಲಿ ಮಾರ್ನಿಂಗ್ ಎದ್ದಾಗ ತುಳಸಿಗೆ ನೀರು ಹಾಕೋದು ತುಂಬ ಇಂಪಾರ್ಟೆಂಟ್. ಆ ತುಳಸಿಗೆ ನೀರು ಹಾಕಬೇಕು ಅಂತಂದರೆ ಮತ್ತೆ ಸ್ನಾನ ಮಾಡಿರ್ಬೇಕಲ್ವ. ಸೊ ಹಿಂಗೆ ಇದೆಲ್ಲ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಹೋಗ್ಲಿ ಆಯ್ತಪ್ಪ ಬೆಳಗ್ಗೆ ಎದ್ದೇಳ್ತೀನಿ ಹೆಂಗು, ಫಸ್ಟ್ ಸ್ನಾನನೇ ಮುಗಿಸ್ಕೊಂಡು ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ದೆ. ಇನ್ನು ಕೆಲಸ ಒಳಗಡೆದೆಲ್ಲ ಕಸ ಹೊಡ್ಕೊಂಡು ಹೋಗಿ ಹೊರಗಡೆ ಹೋಗುವಾಗ ಜಯಂತ್ಗೆ ಹೋಗಿ ಎಬ್ಸಿದ್ದೆ, ಮಮ್ಮಿ ಬಾ ನನಗೆ ಭಯ ಆಗುತ್ತೆ ಅಂತೇಳಿ. ಹೌದು ಫ್ರೆಂಡ್ಸ್, ನನಗೆ ಕತ್ಲಂದರೆ ಸಖತ್ ಭಯ, ತುಂಬ ಭಯ ಪಡ್ತೀನಿ. ಬಟ್ ನನ್ನ ಗಂಡ ಹೇಳಿದ ತಕ್ಷಣ ಎದ್ದೇಳ್ತಾರೆ. ಇನ್ನು ಹೊರಗಡೆದೆಲ್ಲ ಆಯಿತು, ಒಳಗಡೆ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತಂದಾಗ ದೇವ್ರ ಮನೇನ ನೀಟಾಗಿ ಧೂಳು ತಗೊಂಡು ಇವಾಗ ಹೂವೆಲ್ಲ ಇಟ್ಟು ದೀಪ ಧೂಪ ಪ್ರತಿಯೊಂದು ಹಾಕಿ ಸಂಕಲ್ಪ ಮಾಡಿಕೊಂಡು ನಾನು ಏನೇನು ಹೇಳಬೇಕು ಮಂತ್ರಗಳು ಅದೆಲ್ಲದೂ ಕೂಡ ಮುಗಿಸಿ, ಆ್ಯಂಡ್ ಸ್ಪೆಷಲಿ ಈ ಥರ ಬ್ರಹ್ಮ ಮುಹೂರ್ತದಲ್ಲಿ ನಾವು ಎದ್ದೇನಾದರೂ ದೀಪ ಹಚ್ತಾ ಇದ್ದೀವಿ ಅಂದರೆ ಗಾಯತ್ರಿ ಮಂತ್ರ ಹೇಳೋದು ತುಂಬಾ ಒಳ್ಳೆಯದು. ಸೊ ಅದನ್ನು ಕೂಡ ಮುಗಿಸಿ ನಾನು ನಂಬುವಂಥ ವಾರಾಹಿ ತಾಯಿ, ಆ ತಾಯಿಗೂ ಕೂಡ ನೆನೆಸಿ ಹೊರಗಡೆ ಪೂರ್ತಿ ದೀಪ ಹಚ್ಚಿದ್ದೀನಿ. ಪ್ರತಿದಿನ ಸಂಜೆ ಬಾಗಿಲಿಗೆ ದೀಪ ಹಚ್ತೀನಿ. ಬಟ್ ಈ ಥರ ಬೆಳಗ್ಗೆ ಎದ್ದು ಪೂಜೆ ಮಾಡುವಾಗ ಕಂಪಲ್ಸರಿ ದೀಪ ಹಚ್ಚಲೇಬೇಕು. ಸೊ ಅದು ತುಂಬ ಒಳಿತಾಗುತ್ತೆ ಮನೆಗೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಬಾಗಿಲಿಗೆ ಕೂಡ ಎರಡು ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಎಂಥ ವೈಬ್ಸ್ ಅಲ್ವಾ? ಸೊ ನೋಡೋದಕ್ಕೆ ಖುಷಿ ಆಗುತ್ತೆ. ಇನ್ನು ನನಗಂತೂ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ. ಈ ಥರ ನನಗೆ ಪೂಜೆ ಪುನಸ್ಕಾರ ಮನೇಲಿ ಇದ್ದಷ್ಟು ನನಗೆ ಮೆಂಟಲಿ ಪೀಸ್ ಅಂತ ಇರುತ್ತೆ, ಮತ್ತು ಹ್ಯಾಪಿನೆಸ್ ಜಾಸ್ತಿ ಇರುತ್ತೆ. ಪೂಜೆಗೆ ಸಂಬಂಧಪಟ್ಟಂಗೆ ಕೆಲವೊಂದಷ್ಟು ವಿಚಾರಗಳು ನಿಮಗೆ ಶೇರ್ ಮಾಡಬೇಕು ಅಂತ ಅನ್ಕೊತೀನಿ. ಎಲ್ರಿಗೂ ಇಷ್ಟ ಆಗುತ್ತೋ ಇಲ್ವೋ ಅದು ಕೂಡ ಗೊತ್ತಿಲ್ಲ, ನೋಡೋಣ. ನಿಮಗೇನಾದರೂ ಇಷ್ಟ ಆಗುತ್ತೆ ಅಂತಂದರೆ ಖಂಡಿತ ಕಮೆಂಟ್ಸ್ನಲ್ಲಿ ತಿಳಿಸಿರಿ. ನಾನು ನೆಕ್ಸ್ಟ್ ಬ್ರಹ್ಮ ಪೂಜೆ ಹೆಂಗೂ ಮಾಡ್ತಾನೆ ಇರ್ತೀನಿ, ಬ್ರಹ್ಮ ಮುಹೂರ್ತ ಪೂಜೆ. ಸೊ ಅದರ ನಡುವೆ ಎಲ್ಲದನ್ನು ಕೂಡ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಪೂಜೆ ಆದಾಗ ಇನ್ನು ಮಕ್ಕಳು ಮಲ್ಕೊಂಡಿದ್ದಾರೆ. ಐದೂವರೆ ಒಳಗಡೆನೆ ನಾನು ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೆ. ಐದು ನಲವತ್ತಕ್ಕೆ ದೀಪ ಹಚ್ಚಿದ್ದೀನಿ. ಇನ್ನು ಬ್ರಹ್ಮ ಮುಹೂರ್ತ ಏನು ಮುಹೂರ್ತ ಇದ್ದಿದ್ದು ಯಾವಾಗ ಅಂದರೆ ಐದು ಐವತ್ತರವರೆಗೂ ಇತ್ತು. ಸೊ ಹತ್ತು ನಿಮಿಷನೇ ಮುಗಿಸಿ ಪೀಸ್ ಆಫ್ ಮೈಂಡಲ್ಲಿ ಹಾಡು ಕೇಳ್ತಾ ಕೂತ್ಕೊಂಡಿದ್ರೆ ಸ್ವರ್ಗ ಅನಿಸುತ್ತೆ. ನಾನಂತೂ ಇದನ್ನು ಮನಸಾರೆ ಫೀಲ್ ಮಾಡ್ತೀನಿ. ಮೇ ಬಿ ನಿಮಗೂ ಫೀಲ್ ಮಾಡಬೇಕು ಅನ್ಸಿದ್ರೆ ಒಂದು ದಿನ ಜಸ್ಟ್ ಎದ್ದು ಈ ಥರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ಸಾಕು. ಮತ್ತು ನೆಲ ಒರೆಸಲ್ವಾ ಅಂತ ಕೇಳಬೇಡಿ. ಸೊ ನಾನು ನೆಲ ಒರೆಸಲ್ಲ. ಸುಮ್ಮನೆ ಏನಾಗುತ್ತೆ ಅಂತಂದರೆ ಒಂದು ದಿನ ಎದ್ದು ಮಾಡಿಕೊಂಡು ಸ್ಟ್ರೈನ್ ಆಗಿ ನೆಕ್ಸ್ಟ್ ದಿನ ಮಲ್ಕೊಳ್ಳೋದ್ಕಿಂತ ಹೆಂಗೂ ಮೇಡ್ಸ್ ಬಂದು ಮಾಡ್ಕೊಂಡು ಹೋಗ್ತಾರೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಇರುತ್ತೆ, ಶುದ್ಧ ಇರುತ್ತೆ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡಿಕೊಂಡು ದೇವ್ರದ್ದು ಏನಿದೆ ಕೆಲಸ ಅದನ್ನು ಕೂಡ ಸಂಪೂರ್ಣವಾಗಿ ಮಾಡಿಕೊಂಡು ನನಗೆ ಸಮಾಧಾನ ಆಗ್ತಾ ಇದೆನಾ, ಹಾಂ ಅಷ್ಟನ್ನೇ ಮಾಡಿದ್ರೆ ಸಾಕು ಅನ್ನೋ ಮನೋಭಾವನೆಯಲ್ಲೇ ಸ್ಟಾರ್ಟ್ ಮಾಡಿದ್ದೀನಿ. ದೇವ್ರಿಗೆ ಅದು ಅರ್ಪಣೆ ಆಗುತ್ತೆ. ಮನಸ್ಸು ಶುದ್ಧವಾಗಿ ನಾವು ಸಮಾಧಾನದಿಂದ ಮಾಡಿದ್ರೆ ಖಂಡಿತ ಅರ್ಪಣೆ ಆಗುತ್ತೆ. ಈಗ ಎದ್ದು ಟೀ ಕುಡಿತಾ ಕೂತ್ಕೊಂಡಿದ್ದೀನಿ. ಆ್ಯಂಡ್ ಜಯಂತಿನೂ ಎದ್ದಿಲ್ಲ, ಸೊ ಹೋಗಿ ಮತ್ತೆ ಮಲ್ಕೊಂಡ್ರು, ಆಯ್ತಲ್ಲ ನಿಂದು ಅಂತೇಳಿ. ತುಂಬ ಒಳ್ಳೆ ವೈಬ್ಸ್ ಇರುತ್ತೆ ಫ್ರೆಂಡ್ಸ್. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರತಿದಿನ ಇದನ್ನು ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ನಾನು ಅರ್ಲಿ ಮಾರ್ನಿಂಗ್ ಎದ್ದಿದ್ದೀನಿ ಅಂತಂದರೆ ಮಧ್ಯಾಹ್ನ ಹೊತ್ತು ಮಲ್ಕೋಬೋದು, ಅಲ್ಲಿಗೆ ಬ್ಯಾಲೆನ್ಸ್ ಆಗಿಬಿಡುತ್ತೆ. ಸೊ ನಾನು ಕೂಡ ಪೀಸ್ ಆಫ್ ಫುಲ್ ಆಗಿರ್ಬೋದು. ಮತ್ತು ಇನ್ನು ಮಕ್ಕಳು ಎದ್ದೇಳೋದಕ್ಕಿಂತ ಮುಂಚೆನೇ ಎಡಿಟ್ಸ್ಗಳನ್ನು ಕೂಡ ಮುಗಿಸ್ಕೋಬೋದು. ಬೋತ್ ನನ್ನ ಎಲ್ಲ ಕೆಲಸಗಳು ಕೂಡ ಎಷ್ಟು ಒಳ್ಳೆ ಟೈಮ್ ಸಿಗುತ್ತೆ ಅಂತಂದರೆ, I think ಪೀಸಾಗಿ ಕೂತ್ಕೊಂಡು ಇಷ್ಟು ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ ಅಂತಂದರೆ ನಂದು ನನಗಂತೂ ಅದು ಖುಷಿನೇ ಬೇರೆ ಇರುತ್ತೆ. ಯಾಕಂದರೆ ಮಕ್ಕಳ ಜಂಜಾಟದಲ್ಲಿ ಯಾವೊಂದು ಕೆಲಸನೂ ನೀಟಾಗಿ ಆಗಲ್ಲ. ಸೊ ಎಡಿಟ್ಸ್ ಎಲ್ಲ ಮುಗಿಸ್ಕೊತೀನಿ. ಮತ್ತು ಇನ್ನು ನಂದು ಟೈಮ್ ಆಯಿತು ಅಂದಿದ್ದಾಗ ಚಿಟ್ಟಿಗೆ ಬೇಗ ತಿಂಡಿ ಕೂಡ ಮಾಡ್ಬೋದು. ಮತ್ತು ಒಳ್ಳೆ ಒಳ್ಳೆ ಹಾಡು ಕೇಳಿಕೊಂಡು ಒಂದು ಮ್ಯೂಸಿಕ್ ಥೆರಪಿ ಕೂಡ ಆಗುತ್ತೆ. ಸೊ ಬೆಳಗ್ಗೆ ಬೇಗ ಇದ್ದರೆ ಇಂಥ ಒಂದು ಕಳೆ ಕೂಡ ಫೇಸಲ್ಲಿ ಇರುತ್ತೆ. ಸೊ ಫೇಸ್ ಗ್ಲೋ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? I hope ನೀವು ಕೇಳೋಂಥ ಕ್ವಶನ್ಸ್ಗಳಿಗೆ ನಾನು ನೆಕ್ಸ್ಟ್ ಪೂಜೆ ಮಾಡ್ತಾ ಮಾಡ್ತಾ ಕೆಲವೊಂದಷ್ಟನ್ನು ಕವರ್ ಮಾಡ್ತೀನಿ, ಓಕೆನಾ? ಸಿಕ್ಸ್ ತರ್ಟಿ ಆದರೂ ಕೂಡ ಇಷ್ಟೇ ಬೆಳಕಾಗಿರೋದು, ದೀಪ ಉರಿತಾ ಇದೆ, ಅದನ್ನು ತೋರಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ಸ್ವಲ್ಪ ಬೆಳಕು ಆದ ತಕ್ಷಣ ಜಯಂತ್ ಸ್ಟಾರ್ಟ್ ಮಾಡಿದ್ರು, ಸುಮ್ಮನೆ ಕೂತ್ಕೊಂಡಿದ್ದೀಯಲ್ಲ ತಿಂಡಿ ಮಾಡು ಅಂತೇಳಿ. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ಚಿಟ್ಟಿಗೆ ಲಂಚ್ ಬಾಕ್ಸ್ ಇಲ್ಲ, ಜಸ್ಟ್ ಬೆಳಗ್ಗೆ ತಿನ್ನೋದಕ್ಕೆ. ನಿನ್ನೆ ಬಟಾಣಿ ಸಾಂಬಾರು ಮಾಡಿದ್ದೆ, ವೈಟ್ ಬಟಾಣಿ ಸಾಂಬಾರು. ಅದೊಂದು ಸ್ವಲ್ಪ ಜಾಸ್ತಿ ಕುದಿಸಿದ್ದಕ್ಕೆ ಬಟಾಣಿ ಮಸಾಲ ಆಗಿಬಿಟ್ಟಿದೆ. ಸೊ ಹಂಗಾಗಿ ಅದನ್ನೇ ಮ್ಯಾನೇಜ್ ಮಾಡಬೇಕು ಅಂತ ಅಂದ್ಕೊಂಡು ಚಪಾತಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ ಚಪಾತಿ ಮಾಡ್ತಾ ಇದ್ದೀನಿ. ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಾಗಿತ್ತು. ನಮ್ಮನೇಲಿ ಚಪಾತಿ ಮಾಡಿದ್ರೆ ಮಕ್ಕಳಿಗಂತೂ ಹಬ್ಬನೇ, ಅಟ್ಲೀಸ್ಟ್ ಇಟ್ಕೊಂಡು ತಿಂತಾ ಇರ್ತಾರೆ, ಹೊಟ್ಟೆ ತುಂಬ ತಿಂತಾರೆ. ಹಾಗಾಗಿ ಚಪಾತಿನ ಸ್ವಲ್ಪ ಜಾಸ್ತಿ ಮಾಡ್ತೀನಿ.
ಮುದ್ದೆ ಹಿಟ್ಟು ಬೇರೆ ಖಾಲಿ ಆಗಿಬಿಟ್ಟಿದೆ, ಇನ್ನು ಮುದ್ದೆ ಹಿಟ್ಟು ಕೂಡ ತರಿಸ್ಕೋಬೇಕು. ನಮ್ಮ ಮಿಂಚು ಎದ್ದೇಳೋದ್ರೊಳಗಡೆ ಇಷ್ಟೆಲ್ಲ ಮಾಡ್ಕೋಬೋದು ಅಂತಂದರೆ ನನಗಂತೂ ಅನ್ಸುತ್ತೆ ಫ್ರೆಂಡ್ಸ್, ಓ ಬೆಳಗ್ಗೆ ಬೇಗ ಎದ್ದು ಆರಾಮ್ಸೆ ವರ್ಕ್ ಮಾಡ್ಕೋಬೋದು ಅಂತೇಳಿ. ಯಾಕಂದರೆ ಅವಳು ಏನಾದರೂ ಎದ್ದಿದ್ಲು ಅಂತಂದರೆ ನಾನು ಒಂದು ಚಪಾತಿನೂ ಮಾಡೋದಕ್ಕೆ ಬಿಡಲ್ಲ, ಅಷ್ಟು ತರಲೆ ಅಂದರೆ ಅಷ್ಟು ತರಲೆ. ನಿಮಗೆಲ್ಲ ಗೊತ್ತಾಗಿದೆ, ಆಲ್ರೆಡಿ ನೋಡಿದ್ದೀರಿ. ಬಟ್ ಇವತ್ತಿನ ದಿನ ಈ ಥರದ ಒಂದು ಸ್ಟಾರ್ಟ್ ಆಗಿರೋದು ನಂಗೆ ತುಂಬ ಬ್ಲೆಸ್ಡ್ ಅಂತ ಅನ್ನಿಸ್ತು.
ಮಿಂಚು ಎದ್ಲು, ಮಿಂಚು ಎದ್ಲು, ಮಿಂಚು ಎದ್ಲು. ಗುಡ್. ಇಲ್ಲಿ ನೋಡಿ, ಇವಾಗ ಅವಳಿಗೆ ಹಾಲು ಕುಡಿಸ್ಬೇಕು. ಕೈ ಕೈ ಇಸ್ಕೊಳಕ್ ಬಿಡಲ್ಲ. ನಮ್ಮ ಮನೆಯವರು ಚಪಾತಿ ಬೇಯಿಸ್ತಾರಂತೆ. ಮಮ್ಮಿ ಬೇಯಿಸ್ತೀಯಲ್ಲ? ಎಲ್ಲ ಉದ್ಕೊಟ್ಟೆ ಫ್ರೆಂಡ್ಸ್. ಇಷ್ಟೊತ್ತು ಕುತ್ಕೊಂಡು ಚಿಟ್ಟಿ ಎದ್ದು ರೆಡಿ ಆಗ್ತಾ ಇದ್ದಾನೆ ಆಲ್ರೆಡಿ. ರೆಡಿ. ಎಲ್ಲಿದೆಯೋ ಎಲ್ಲಿದೆಯೋ? ಒಳಗಡೆ ಇದ್ದಾನೆ ಅನ್ಸುತ್ತೆ. ಸೊ ಹಬ್ಬ ನಾಲ್ಕು ಗಂಟೆಗೆ ಈ ರೂಮಿಂದ ಹೊರಗೆ ಹೋದಳು. ಇವಾಗ ಬರ್ತಾ ಇದ್ದೀನಿ. ಏನ್ ಬೇಕಮ್ಮ? ಉಗ್ಗು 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 ಮರಿ, ಇದು ಉಗ್ಗು ಮರಿ.
ಫ್ರೆಂಡ್ಸ್, ಚಪಾತಿ ರೆಡಿ. ಆ್ಯಂಡ್ ಇದ್ರ ಜೊತೆಲಿ ರಾತ್ರಿ ಇತ್ತಲ್ಲ ಮೊಳಕೆ ಹುಳ್ಳಿ ಕಾಳು ಪಲ್ಯ, ಸೊ ಅದು ಒಂದು ಸ್ವಲ್ಪ, ಹಾಗೆ ಬಟಾಣಿ ಮಸಾಲ ಸಾಂಬಾರು ಮಾಡಿದ್ದೆ, ಅದು ಮಸಾಲ ಆಗಿದೆ ಗಟ್ಟಿಯಾಗಿ, ಹಾಗಾಗಿ ಬಟಾಣಿ ಮಸಾಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಮಧ್ಯಾಹ್ನದಿಂದ ಸಂಜೆವರೆಗೂ ಸುಮಾರು ಹೊತ್ತು ಕೆಲಸಗಳು ಮುಗಿಸಿ ಅಂಡ್ ಸಂಜೆ ಇವತ್ತು ಟೆಂಪಲ್ಗೆ ಹೋಗದೆ ನಮ್ದು ದಿನ ಇಲ್ಲ, ಬ್ಯುಸಿ ಇದ್ರು ಕೂಡ ಸ್ವಲ್ಪ ಫ್ರೀ ಮಾಡ್ಕೊಂಡು ಟೆಂಪಲ್ ಮುಗಿಸ್ಕೊಂಡೆ ಮನೆಗೆ ಬಂದೆ. ಮತ್ತೆ ಮನೆಗೆ ಬಂದು ಹೋಗೋದು ಏನಂತ ಹೇಳಿ I hope ಈ ಲಾಗ್ ಅನ್ನ ನಾನು ಕಂಟಿನ್ಯೂ ಮಾಡಲಿಲ್ಲ, ಬಟ್ ಒಂದು ಒಳ್ಳೆ ವಿಡಿಯೋ ಅಂತೂ ಆಗಿರುತ್ತೆ ಇದು ಅಂತ ನನ್ನ ಅನಿಸಿಕೆ ಆಗಿದೆ. ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಅಂಡ್ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನಾಳೆ ಬೆಳಗ್ಗೆ ಎದ್ರೆ ಮತ್ತೆ ಹೊಸ ಲಾಗ್ ಜೊತೆ ನಿಮ್ ಜೊತೆ ಶೇರ್ ಮಾಡ್ತೀನಿ. ನಾಳೆ ಪ್ಲಾನಿಂಗ್ಸ್ ಏನು ಅಂತ ಹೇಳಿ ಇವತ್ತ ಏನು ಪ್ಲಾನ್ ಮಾಡಿಲ್ಲ ನಾನು, because ಒಂದು ಏನಾಗುತ್ತೆ ಅಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಸೊ ಇವಾಗೆಲ್ಲ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರಿ, ಸೊ ಪ್ಲೀಸ್ ಅದೇ ರೀತಿಯಾಗಿ ನಿಮ್ಮ ಸಪೋರ್ಟ್ ನನಗೆ ಬೇಕು. ಅಡುಗೆ ಮಾಡ್ತಾ ಇದ್ದೀನಿ, ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಳೋದಂತೆ, because ನಾಳೆ ಬೆಳಗ್ಗೆ ಇದ್ರೆ ಬೇಗ ಎದ್ದೇಳಬೇಕು ಅನ್ನೋ ಕಾರಣಕ್ಕಷ್ಟೇ. ಅಂಡ್ ನೆಕ್ಸ್ಟ್ ಸಿಗ್ತೀನಿ, ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ. Thanks for watching this video. Have a nice day, take care, bye bye.